ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಈ ಒಂದು ವ್ಲಾಗ್ ಬಂದು ವೆಡ್ನೆಸ್ಡೇ ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಇನ್ನು ನಮ್ಮ ಮನೆಯಲ್ಲಿ ಗಣೇಶ ಹಬ್ಬ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ ಆ್ಯಂಡ್ ಪ್ರಸಾದಕ್ಕೆ ಯಾವ ರೀತಿಯಾದ ನೈವೇದ್ಯಕ್ಕೆ ಯಾವ ರೀತಿಯಾದ ಪ್ರಸಾದನೆಲ್ಲ ನಾನು ಮಾಡಿದೆ, pooje ಎಲ್ಲ ಯಾವ ರೀತಿ ಆಯಿತು ಅನ್ನೋದನ್ನು ನಾನು ನಾನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. And one second, welcome back to my channel. ಇನ್ನು ವೆಡ್ನೆಸ್ಡೇ ಬೆಳಿಗ್ಗೆ ಪೂಜೆಗೆಲ್ಲ ಮಾಡ್ಕೊಳ್ಳೋದಕ್ಕೆ ನಾನು ಮಂಗಳವಾರನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಇನ್ನು ಮಾರ್ಕೆಟ್ಗೆ ಹೋಗಿ ಒಂದಷ್ಟು ಹೂವು, ಹಣ್ಣು, ತರಕಾರಿ ಎಲ್ಲ ತೊಗೊಂಡು ಬಂದೆ. ಮತ್ತು ತೋರಣ ಕಟ್ಟಲಿಕ್ಕೆ ಮಾವಿನ ಸೊಪ್ಪು ಮತ್ತು ಬಾಳೆ ಗಿಡ ಎಲ್ಲನೂ ತೊಗೊಂಡು ಬಂದಿದ್ದೀನಿ. ಇನ್ನು ದೇವ್ರ ಪಾತ್ರೆಗಳನ್ನು ಕೂಡ ನೈಟೇ ನೈಟೇ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಸೊ ಇನ್ನು ಬೆಳಿಗ್ಗೆ ನಾನು ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆ ಹಾಗೆ ಎದ್ದು ಆಚೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಬಿಟ್ಟು ತೋರಣ ಎಲ್ಲ ಮನೆಯಲ್ಲಿ ಕಟ್ಟಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಸೊ ಇನ್ನು ಬೆಳಿಗ್ಗೆ ಬೇಗ ಎದ್ದಿದ್ದರಿಂದ ಸ್ವಲ್ಪ ಟಯರ್ಡ್ ಅಂತ ಅನಿಸ್ತಿತ್ತು. ಹಾಗಾಗಿ ಒಂದು ಒಳ್ಳೆ ಕಾಫಿ ಕುಡಿದ್ರೆ ಫ್ರೆಶ್ ಆಗುತ್ತೆ ಮೈಂಡ್ ಅಂತ ಹೇಳಿ ಇಲ್ಲಿ ಕಾಫಿ ಕೂಡ ನಾನು ರೆಡಿ ಮಾಡ್ಕೋತಾ ಇದ್ದೀನಿ ಕುಡಿಲಿಕ್ಕೆ. ಇನ್ನು ಕಾಫಿ ಎಲ್ಲ ಕುಡಿದು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕಿಚನಲ್ಲಿ ಕೂಡ ರಂಗೋಲಿ ಇಟ್ಟು ಪೂಜೆಗೆ ರೆಡಿ ಮಾಡಿಕೊಂಡೆ. ಮತ್ತು ಇನ್ನು ದೇವ್ರ ಮನೆ ಕೂಡ ರೆಡಿ ಮಾಡಿಕೊಂಡು ಹೂವು ಎಲ್ಲ ಇಟ್ಟು ಅಲಂಕಾರ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡು, ಮತ್ತು ನಮ್ಮ ಮನೇಲಿರುವಂಥ ಪುಟ್ಟ ಗಣಪತಿಗೆ ನಾನಿಲ್ಲಿ ಪಂಚಾಮೃತ ಅಭಿಷೇಕ ಮಾಡಲಿಕ್ಕೆ ಅಭಿಷೇಕದ ಎಲ್ಲನೂ ರೆಡಿ ಮಾಡಿಟ್ಕೊಂಡೆ. ಸೊ ಬನ್ನಿ, ನಾನು ಮನೆಯಲ್ಲಿ ಯಾವ ರೀತಿಯಾಗಿ ಗಣೇಶಗೆ ಪಂಚಾಮೃತ ಅಭಿಷೇಕ ಮಾಡಿ pooje ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನಾನು ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇನ್ನು ಪಂಚಾಮೃತ ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಮಾಡಿ ನಂತರ ನಾನಿಲ್ಲಿ ಹೂವು ಇಟ್ಟು ಗಂಧದ ಕಡ್ಡಿ ಹಚ್ಚಿ pooje ಮಾಡ್ಕೊತಾ ಇದ್ದೀನಿ. pooje ಮಾಡ್ತಿದ್ದಾಗನೇ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ನನಗೆ ಗಣಪತಿ ಬಲಗಡೆನೇ ಹೂವು ಪ್ರಸಾದ ಕೊಟ್ಟರು. ನಂಗೆ ತುಂಬಾ ಖುಷಿ ಆಯಿತು. ಪ್ರತಿ ವರ್ಷ ನಾನು ಗಣಪತಿ ಹಬ್ಬ ಮಾಡಲಿ ಇಲ್ಲ ವರಮಹಾಲಕ್ಷ್ಮಿ ಹಬ್ಬ ಮಾಡಲಿ, ನನಗೆ ಹೂವು ಈ ಥರ ಸಿಗುತ್ತೆ, ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಆವಾಗ ಎಷ್ಟೇ ನಾವು ಉಪವಾಸ ಇದ್ದು ಎಷ್ಟೇ ಒಂದು ನಾವು pooje ಮಾಡ್ತಿದ್ದಾಗ ಈ ಥರ ಒಂದು ಪ್ರಸಾದ ಸಿಕ್ಕಿದಾಗ ತುಂಬಾ ನನಗೆ ಖುಷಿ ಆಗುತ್ತೆ. ಆ್ಯಂಡ್ ದೇವರಲ್ಲಿ ಇನ್ನು ಅಭಿಷೇಕ ಎಲ್ಲ ಆದಮೇಲೆ ನನ್ನ ಪುಟ್ಟ ಗಣಪತಿಗೆ ಈ ರೀತಿಯಾಗಿ ಹೂವು ಎಲ್ಲ ಇಟ್ಟು ಅಲಂಕರಣ ಮಾಡಿ ರೆಡಿ ಮಾಡಿ ಕೊಟ್ಟೆ. ರೆಡಿ ಮಾಡಿ ಇಟ್ಟ ಆದಮೇಲೆ ನಾನು ನನ್ನ ಹಸ್ಬೆಂಡ್ಗೆ, ಭರತ್ಗೆ ನಾನು ಹೇಳಿದೆ ಬಂದು pooje ಮಾಡಿ ಅಂತ. ಅವರು ಕೂಡ ಬಂದು pooje ಮಾಡಿದ್ರು. ನಮ್ಮ ಮನೆಯಲ್ಲಿ ಗಣಪತಿ ಅಂತಂದರೆ ನನಗೆ, ನನ್ನ ಮಕ್ಕಳಿಗೆ, ನನ್ನ ಹಸ್ಬೆಂಡ್ಗೆ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಈ ರೀತಿಯಾಗಿ ಹಬ್ಬನ ಮಾಡಿದ್ವಿ ಆ್ಯಂಡ್ ಪೂಜೆನೂ ಕೂಡ ಮಾಡಿದ್ವಿ. ಆ್ಯಂಡ್ ನೈವೇದ್ಯಕ್ಕೆ ನಾನೇನೆಲ್ಲ ಪ್ರಸಾದ ಮಾಡಿದ್ದೀನಿ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಮಾಡಿರುವಂತಹ ಎಲ್ಲ ರೆಸಿಪೀಸ್ನು ಕೂಡ ನಾನು ದೇವರಿಗೆ ನೈವೇದ್ಯನೂ ಮಾಡಿ ಆಲ್ರೆಡಿ pooje ಕೂಡ ಮಾಡ್ಕೊಂಡ್ವಿ. ಸೊ ಈ ಒಂದು ಚಿತ್ರಾನ್ನ ಬಂದ್ಬಿಟ್ಟು ಮಸಾಲ ಚಿತ್ರಾನ್ನ ತುಂಬಾ ಚೆನ್ನಾಗಿದೆ ಆ್ಯಂಡ್ ಸಿಂಪಲಾಗಿ ಮಾಡ್ಕೋಬೋದು. ಈ ರೆಸಿಪಿನ ನಾನು ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇದು ಬಂದು ಕಾಬೂಲ್ ಕಡಲೆದು ಉಸ್ಲಿ ಮಾಡಿದ್ದೀನಿ, ಮತ್ತು ಸ್ವಲ್ಪ ಮೊಸರನ್ನ ಹಾಗೆ ಸ್ವೀಟ್ ಕಡುಬನ್ನ ಮಾಡಿದ್ದೀನಿ. ಆ್ಯಂಡ್ ಗಣೇಶಗೆ ನೈವೇದ್ಯಕ್ಕೆ ಯಾವುದೇ ರೀತಿ ಮಾ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಉಪಯೋಗಿಸ್ಬಾರ್ದು. ಹಾಗಾಗಿ ನಾನು ಇದು ಸಿಂಪಲ್ ಆ್ಯಂಡ್ ಈಸಿಯಾಗಿ ನಾನು ಮಾಡಿರುವಂತಹ ನೈವೇದ್ಯಗಳು ನೋಡ್ತಿರ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನಮ್ಮನೆ ಗಣೇಶ ಹಬ್ಬದ ವ್ಲಾಗ್. ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ನನ್ನ ಗಣಪತಿ ಹತ್ರ ನನ್ನ ಎಲ್ಲ ವ್ಯೂವರ್ಸ್ಗೂ ಆ್ಯಂಡ್ ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗೂ ನನ್ನ ಗಣಪತಿ ಎಲ್ಲರಿಗೂ ಒಳ್ಳೆ ಆರೋಗ್ಯ ಆಯುಷನ್ನು ಕೊಟ್ಟು ಕಾಪಾಡ್ಕೊಂಡು ಹೋಗಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಒಂದು ಒಳ್ಳೆ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿ ತನಕ thank you, take care.